ಎಸ್, ರಾಮ ಮಂದಿರ ಓಪನ್ ಆಗ್ತಿದೆಯಲ್ಲ, ಚಾರು ಮತ್ತು Ramachari ಶೂಟಿಂಗ್ ಸೆಟ್ನಲ್ಲಿ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ಒಂದು ದೇವರಿಗೆ ಪೂಜೆಯನ್ನು ಸಲ್ಲಿಸುವುದಾಗಿರ್ಬೋದು, ಲೈವ್ ಅನ್ನ ಕುತ್ಕೊಂಡು ನೋಡುವುದು, ಜೊತೆಗೆ ಟೀಮ್ ಮೆಂಬರ್ಸ್ ಜೊತೆ ಎಂಜಾಯ್ ಮಾಡುವುದು, ಊಟ ಪ್ರಸಾದ ಎಲ್ಲವನ್ನೂ ಕೂಡ ಮಾಡಿ ಪೂಜೆಯನ್ನು ಕೂಡ ಮಾಡಿದ್ದಾರೆ. ದೇವರಿಗೆ ಒಂದು ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. Ramachari ಮತ್ತು ಚಾರು ತುಂಬಾ ಸುಂದರವಾದಂತಹ ಒಂದು ಕಾಸ್ಟ್ಯೂಮ್ನಲ್ಲಿ ಸಖತ್ತಾಗಿ ಕೂಡ ಮಿಂಚಿದ್ದಾರೆ. ಇವರು ಕೂಡ ಶ್ರೀರಾಮನ ಭಕ್ತರು. ರಾಮ ಮಂದಿರ ತುಂಬಾ ಚೆನ್ನಾಗಿ ಉದ್ಘಾಟನೆ ಆಯಿತು, ಪ್ರತಿಷ್ಠಾಪನೆ ಆಯಿತು. ಸಾಕಷ್ಟು ರೀತಿಯಲ್ಲಿ ಲಕ್ಷಾಂತರ ಅಭಿಮಾನಿಗಳು ಟಿವಿನ ನೋಡ್ತಾ ಕೂತಿದ್ರು. ಅದೇ ರೀತಿ ಇವತ್ತು Ramachari ಮತ್ತು ಚಾರು ಕೂಡ ಶೂಟಿಂಗ್ ಇದ್ರೂ ಕೂಡ, ಕೆಲಸ ಮಾಡ್ತಿದ್ರು ಕೂಡ ಸ್ವಲ್ಪ ಹೊತ್ತು ಟಿವಿಯನ್ನು ನೋಡಿ ಒಂದು ಮಾಹಿತಿಯನ್ನು ಕೂಡ ತಿಳ್ಕೊತಾರೆ, ವಿಡಿಯೋವನ್ನು ಕೂಡ ನೋಡ್ತಾರೆ, ನಂತರ ಸ್ಟೇಟಸ್ಗೆ ಹಾಕಿ ಕೂಡ ವಿಶ್ ಮಾಡ್ತಾರೆ. ನಮ್ಮ ಒಂದು ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿದೆ, ಎಲ್ಲರಿಗೂ ಕೂಡ ಖುಷಿಯಾಗಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಾವು ಕೂಡ ಶೂಟಿಂಗ್ ಇದ್ರೂ ಕೂಡ, ಕೆಲಸವನ್ನು ಮಾಡ್ತಿದ್ರು ಕೂಡ ನಾವು ಅದನ್ನು ನೋಡಿದ್ದೇವೆ, ಎಂಜಾಯ್ ಮಾಡಿದ್ದೇವೆ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಮ್ಮ ಒಂದು ತಂಡದ ಮೇಲೆ ಇದೇ ರೀತಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಹೀಗೆ ಇಟ್ಟಿರಿ. ಈಗೊಂದು ಒಂದು ಹೊಸ ಫೋಟೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಹೇಗಿದೆ ಒಂದು ಹೊಸ ಫೋಟೋ ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ನೀವು ಕೂಡ Ramachari ಮತ್ತು ಚಾರುನ ಇಷ್ಟಪಡ್ತೀರಾ, ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಚೆನ್ನಾಗಿಯೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇವರ ಒಂದು ನಟನೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಷ್ಟವಾಗ್ತಿದೆ. ಸೊ ಹೀಗಾಗಿ ಮೆಚ್ಚಿಕೊಂಡಿದ್ದಾರೆ ಜನರು ಕೂಡ.